ಅಲ್ಲ ಕಣವ, ಯಾಕೆ ಹಿಂಗೆ ಅರ್ಥ ಕುಂತಿದ್ದಿ ನೀನು ಪ್ರೀತಿ? ಹಾಂ, ಹಿಂಗ ನಿನ್ ಬುದ್ಧಿ ಕಲಿಯೋದು ನೀನು? ಅವ್ರ ಮದುವೆನಾರು ಆಗಲಿ ಮುಂಜಿನಾರು ಆಗಲಿ ನಿನ್ಗೆ ಯಾಕೆ ಬೇಕು? ನೀನು ಅವಳು ಗಂಡ ಮನೆಗೆ ಹೋದ್ರು ಹೋಯ್ತಾಳೆ, ಹೋಗ್ದಾರು ಇರ್ತಾಳೆ. ಇವತ್ತು ಕಷ್ಟ ಅಂತ ಬಂದಿರೋದಲ್ವಾ? ಕೊಲೆಗಡ್ಕೊಂಡ್ಗೆ ಕಳಿಸ್ಬಿಟ್ಟು ಹೆಂಗಿದ್ದಾರೋ ಅವ್ರ ತಾನೇ. ಈಗ ನಾವಾಗಿರ್ತಾನೆ, ನಿನ್ ಗಂಡ ಕೆಲಸ ಮಾಡ್ಬಿಟ್ಟು ಜೈಲ್ಗೊಂಟೋಗಿದ್ರೆ ನಾವು ಒಪ್ಕೊಂಡು ಕಳಿಸ್ತಿದ್ವಾ? ಕಳಿಸ್ತಿದ್ವಾ ಹೇಳು? ನೀನೊಂದು ಹೆಣ್ಣಾಗಿ ನಾನು ಎಷ್ಟೊಂದು ಸತಿ ಹೇಳ್ಕೊಟ್ಟಿದ್ದಾನು ನಿನಗೆ ಕಷ್ಟ ಸುಖವ. ನಾವು ಇಷ್ಟಿಷ್ಟು ಕಷ್ಟಪಟ್ಕೊಂಡು ಹಿಂಗೆ ಎಲ್ಲ ಆಯ್ತು ಕಣವ ಅಂತವ ಅವೆಲ್ಲನೂ ಹೇಳಿ ನಾನು. ನೀನು ಕಷ್ಟ ಸುಖನೇ ಅರ್ಥ ಮಾಡ್ಕೊಳ್ದಾನೆ ಹೆಂಗೆ ಬಿಟ್ಬಿಟ್ಟು ಬಂದಿದ್ದೀರ ನೀನು? ಏನೋ ಗಂಡ ಅದನ್ನ ಒಂದು ಮತ್ತೆ ಬೈತಾನೆ ಹೊಡಿತಾನೆ, ಅದಕ್ಕೆ ಗಂಡನೇ ಬಿಟ್ಬಿಟ್ಟು ಬಂದ್ಬಿಡು ಅಂತ ಹೇಳಿದ ನಿನಗೆ. ಹಿಂಗೆ ಅಪ್ಪ ಎಷ್ಟು ಬೇಜಾರು ಮಾಡ್ಕೊಳ್ಳೋದೆ ಗೊತ್ತಾ? ನಮ್ಗೊಂದ್ರ ತಪ್ಪ ಒಂದು ಬರೀ ಹಿಂಗೆ ನಮ್ಗೆ ನೆಮ್ಮದಿನೇ ಇಲ್ವಲ್ಲ ನಮಗೆ ಅನ್ಕೊಂಡು ಎಷ್ಟು ಬೇಜಾರಾಗಿದ್ದದು. BP ಎಲ್ಲ ಏರ್ಕೊಂಡು ಕುಂತದೆ ಅಪ್ಪನಿಗೆ ಟೆನ್ಷನ್ ಮಾಡ್ಕೊಂಡು. ಡಾಕ್ಟ್ರು ಟೆನ್ಷನ್ ಮಾಡ್ಕೋಬೇಡಿ, ಶುಗರು BP ಎಲ್ಲ ಜಾಸ್ತಿ ಆಯ್ತದೆ ಅಂತ ಕುಂತವ್ರೆ. ಹೊಟ್ಟೆ ಉರ್ಸ್ತಾ ಕುಂತಿದ್ಯಲ್ಲ ಚಂದ್ವ ನೀನು, ಚಂದ್ವಲೆ ಹಿಂಗೆ ಯಾಕೊಟ್ಲೆ ಹಿಂಗೆ ಹೊಟ್ಟೆ ಉರ್ಸ್ತಾ ಇದ್ದೀರಿ ನಮ್ಮನ್ನ? ನಾವೇನು ಇರಬೇಕು ಸಾಯ್ಬೇಕು ನಿಮ್ಮ ಎಡೆಲಿ? ಏನು ಮಾಡ್ಬೇಕು ಹೇಳಿ ಮಾಮ? ಸುಮ್ಮನೆ ಇರು ನೀನು. ಅಲ್ಲಕನಮ್ಮ ನಾನು ಹೇಳೋದು, ಅವನು ಫೋನ್ ಮಾಡಿ ಫೋನ್ ಮಾಡಿ ನಿಖಿತನ ಗಂಡ ಅಕ್ಕ ಇದು ಒಂದ್ಸತಿ ಅವಕಾಶ ಮಾಡ್ಕೊಡಿ, ಯಾಕಂದ್ರೆ ಚೆನ್ನಾಗಿ ನೋಡ್ಕೊತೀನಿ ಅಂತ ಅಂತವನೆ. ತಪ್ಪು ಮಾಡ್ದವ್ರು ಯಾರು? ಒಂದು ಅವಕಾಶ ಮಾಡ್ಕೊಡ್ಲೇಳು. ಕಳಿಸ್ತಾರೆ ಇರ್ಲಿ ಬಿಡು ಪ್ರೀತಿ, ನಿನಗೇನು ಪ್ರೀತಿ? ಇವತ್ತು ಅವ್ರಿಗೆ ಎಷ್ಟು ಆಧಾರ ಇರ್ತದೆ ಹೇಳು? ಕಳಿಸೇ ಬಿಡ್ತಾರೆ. ಏನಾದ್ರು ಹೆಚ್ಚು ಕಮ್ಮಿ ಆಯಿತು ಯಾರ ತಲೆ ಮ್ಯಾಗ ಬಂದದ್ದು ನೋಡು. ಹೆಣ್ಣು ಬಾರವಾಗಿತ್ತ ಕೊಲೆಗಡ್ಕೊಂಡ್ ಕೈಲಿ ಕಳಿಸೋದ್ರಲ್ಲ ಅಂತ ಅನ್ಕೊಳಕ್ಕಿಲ್ವಾ? ಅವಳನ್ನೇ ಆಗಲಿ ನಾನು ಹೇಳೋದು, ಅವಳು ಹೆಂಗೆ ಹೋದಳು, ಹೋಗಿ ಅವ್ನು ಕೊಟ್ಟು ಹೆಂಗೆ ಸಂಸಾರ ಮಾಡೋಕ್ಕಾಗದು ಹೇಳು ನೀನೇ. ನೀನೇ ಹೇಳು ಪ್ರೀತಿ, ನೀನು ಯಾಕೆ ಹಿಂಗೆ ಆಡ್ತಾ ಇದ್ದೀ ಪ್ರೀತಿ ನೀನು? ಹಾಂ, ಯಾಕೆ ಹಿಂಗೆ ಆಡ್ತಾ ಇದ್ದೀ ನೀನು? ಈಗ ಅವಳು ರೋಗನ್ ಸಾಯಿಸಿರೋ ಸಾಯಿಸಿರೋ ಕೂಟ ಜೀವನ ಮಾಡುದ್ರೆ ಹೆಂಗೆ ಮಾಡಾಳು, ಮನ್ಸು ಹೆಂಗೆ ಬಂದದು ನೀನು ಅರ್ಥ ಮಾಡ್ಕೋಬೇಕು ಅಲ್ವಾ ಹೇಳು? ಅದು ಬಿಟ್ಬಿಟ್ಟು ಒಳ್ಳೆ ದಟ್ಟಿ ಹಂಗೆ ಆಡ್ತೀಯಲ್ಲ, ವಿದ್ಯೆವಂತ ಕಣವ ನೀನು. ಅಷ್ಟೊಂದು ಓದಿರ್ತಿದ್ರಿ, ಅದೇನು ತಲೆಯಲ್ಲಿ ಅದೇನು ತುಂಬ್ಕೊಂಡಿದ್ದೋ ಕಣಪ್ಪ. ಒಂದು ಕಷ್ಟ ಸುಖ ಅರ್ಥ ಮಾಡ್ಕೊಳಕ್ಕಿಲ್ಲ ಅಂದ್ಮೇಲೆ ಅದು ಹೆಂಗೆ ಹೆಂಗೆ ಕಷ್ಟ ಸುಖ ಅರ್ಥ ಮಾಡ್ಕೊಳ್ಳಿಲ್ಲ ಅಂದ್ರೆ ಅದು ಹೆಂಗೆ ಹೇಳು? ಈಗ ನಿಮ್ಮ ಮಾವನ ಮದ್ವೆನೂ ಮುರಿದೋಯ್ತಂತೆ. ಅದೇನೋ ಹುಡುಗಿ ಮನೆಯವರು ಬೇಡ ಅಂದ್ರಂತೆ ಗೊತ್ತಾ? ಇವೆಲ್ಲವ ಈಗ ಏನು ಅನ್ಕೋತಾರೆ ನೋಡು, ಎಲ್ಲ ಇವಳು ಜಗಳಾಡ್ಕೊಂಡು ಹೋಗಿರೋದಕ್ಕೆ ಏನೋ ಸೊಸೆ ಹಚ್ಕಟ್ಟಂಗೆ ನೋಡ್ಕೊಳಕ್ಕಿಲ್ಲ ಅಂದಿರೋದಕ್ಕೆಲ್ಲೋ ಈಗ ಮುರ್ದಾಕವ್ರೆ ಅನ್ಕೊಳಕ್ಕಿಲ್ವಾ? ಅಯ್ಯೋ ಅಮ್ಮ, ಅದಕ್ಕೆ ಮುರ್ದಾಕರು? ನಮ್ಮ ಮಾವನ್ಗೆ ನನಗೆ ಮದುವೆ ಬೇಡ, ಯಾಕೆ ಬೇಡ ಬೇಡ ಅಂತಿದೆ ಗೊತ್ತಾ? ಊರಲ್ಲಿ ಯಾರನ್ನ ಒಬ್ಬರನ್ನ ಸಂಬಂಧ ಇಟ್ಕೊಂಡವ್ರೆ. ಹಾ, ಯಾರನ್ಲೇ? ಇವರು ನಿನ್ಗೆ ಗೊತ್ತ ಕಣೆ, ಟ್ಯಾಂಕಿ ಟ್ಯಾಂಕಿ ಇಲ್ವಾ ನೀವು ವಾಟರ್ ಟ್ಯಾಂಕಿ, ವಾಟರ್ ಟ್ಯಾಂಕಿ ಪಕ್ಕ ಒಂದು ಏನು ಸಿಸ್ವಾರು ವಾಟರ್ ಟ್ಯಾಂಕಿ ಹತ್ರ ಸಿಸ್ವಾರ್ ಇಲ್ಲ, ಅವ್ರ ಪಕ್ಕದ ಮನೆ ಸುಶೀಲನವ್ರನ್ನ. ಸುಶೀಲನ್ನ ಹ್ಞೂ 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 ಅದೇ ಗಂಡ ತಿರೋಗದಲ್ಲ. ಹ್ಞೂ, ಗಂಡ ತಿರೋಗೊಂದು ಮಗನೂ ಐತೆ, ಒಂದು ಗಂಡು ಮಗ ಅದೇ. ಲೇ, ಏನು ಹೇಳ್ತಾ ಇದ್ದೀನಿ ನೀನು? ನಾನು ಕೈಲೇ ಸಿಗಾಕೊಂಡವ್ರೆ ಕಣಮ್ಮ. ಒಂದ್ಸತಿ ನಾನುವೇ ಹರಿಸನ ದೇವಸ್ಥಾನಕ್ಕೆ ಹೋಗಿದ್ದು, ಹರಿಸ ಹಣ್ಣು ಕಾಯಿ ತರಕ್ಕೆ ಅಂದ್ಬಿಟ್ಟು ಆ ಕಡೆಗೆ ಹೋದ್ರು. ಇತ್ತಾಗ ಮಾವನ ಜೊತೆ ಮಾವ ಮುಗಿರಿ ಎತ್ಕೊಂಡು ಜೊತೆಲಿ ಕರ್ಕೊ ಬತ್ತಿತ್ತವಳನ್ನ. ನಾನೇ ನನ್ನ ಕಣ್ಣಾರ ನೋಡಿ ನಾನು. ನಾನು ಕಾಣಿಸ್ಕೊಳ್ಳಿಲ್ಲ ಮಾವನಿಗೆ, ಊದ್ಕೊಂಡೆ ಊದ್ಕೊಂಡೆ. ಆಗ ದೇವಸ್ಥಾನದೊಳಗೆ ಅವ್ರು ಹೋದ್ರು, ನಾನು ಹರಿಸಂಗೆ ಏನೇನೋ ಹೇಳ್ಕೊಂಡು ಕರ್ಕೊ ಬಂದ್ಬಿಟ್ಟೆ ಗೊತ್ತಾ? ಆ ವಿಷಯ ಯಾರಿಗೂ ಹೇಳಿವ ನೀನು? ನಾನು ಯಾರಿಗೂ ಹೇಳಿಲ್ಲ, ಅದು ಯಾಕೆ ಬೇಕು ಅಂದ್ಬಿಟ್ಟು ನಾನು ಯಾರಿಗೂ ಹೇಳಿಲ್ಲ. ನಾನು ನಾನು ಅದಕ್ಕೋಸ್ಕರನೇ ಈಗ ಅವ್ರಿಗೆ ಮೋಸ ಮಾಡಿಬಿಟ್ಟು ಅಷ್ಟು ಚೆನ್ನಾಗಿ ಆಮೇಲೆ ಇನ್ನೂ ಒಂದ್ಸತಿ ಸಿಕ್ಕಿದ್ರು ನನಗೆ. ನಾನು ಇದನ್ನ ಬ್ಲೌಸ್ ಹೊಲ್ಸಕ್ಕೆ ಹೋಯ್ತೀನಲ್ಲ, ಆಗ ಅವರು ಬಂದಿದ್ರು, ಮಾತಾಡ್ಸಿದ್ರು. ಹಾಗೆ ಎಲ್ಲನೂ ಹೇಳಿದ್ರು ನನಗೆ ಈ ಥರ ಈ ಥರ ಅಂದ್ಬಿಟ್ಟು. ಮದುವೆ ಆಯ್ತೀನಿ ಅಂತ ಏನೋ ಒಪ್ ನಂಬಿಸಿದಂತೆ. ಹಾಂ, ಮದುವೆ ಆಯ್ತೀನಿ ಅಂತ ಹೇಳಿತಂತೆ. ಕರಮ್ಮ ಮದುವೆ ಆಯ್ತೀನಿ ಅಂತ ಹೇಳ್ಬಿಟ್ಟು ಚೆನ್ನಾಗಿ ಹೋಯ್ತಾ ಬರ್ತಾರ ಇದ್ಬಿಟ್ಟು ಈಗ ಬೇರೆ ಕಡೆಗೆ ಮದುವೆ ಆಗೋಕ್ಕೆ ಅದು ಹೆಂಗೆ ಮನ್ಸು ಬಂದದ್ದು ಮಾವನ್ ತಾನೇ. ನಾನು ಅದನ್ನ ಹೆಂಗೆ ಹೇಳೋದೆ ಎಲ್ಲರ ಕುಟುವೆ, ಅದಕ್ಕೆ ನಾನು ಬೇಡ ಅಂದಿದ್ದು. ಅಲ್ಲಕ್ಕನ್ ಪ್ರೀತಿ, ನಿನ್ನ ದಡ್ಡಿಯ ಜಾಣಿಯೋ, ಈ ವಿಷಯ ನೀನು ಅವತ್ತೇ ಹೇಳ್ಬೇಕು ತಾನೆ ಹಿಂಗೆ ಹಿಂಗೆ ಅಂತವ. ಹೇಳ್ದಾನೆ ಬಿಟ್ಟು ನೀನು ಈ ಥರವ ಈಗ ನಿನ್ನ ಕೆಟ್ಟೋಳಾಯ್ತಾ ಕೂತಿದೆಯಲ್ಲೇ ಎಲ್ಲರ ಕಣ್ಗೂ. ಅವ್ರು ಏನು ಅನ್ಕೋತಾರೆ ಹೇಳು, ಇವಳು ಹೊಟ್ಟೆ ಊರಿಗೆ ಹಿಂಗೆ ಮದುವೆ ಬೇಡ ಅಂದ್ಲು ಅಂತ ಅನ್ಕೊಳಕ್ಕೆ ಪ್ರೀತಿ, ಯಾಕೆ ಹಿಂಗೆ ಆಡ್ತಿದ್ದೆ ಪ್ರೀತಿ? ನೀನು ಅವತ್ತೇ ಹೇಳ್ಬೇಕಾಗಿತ್ತು ನೀನು. ಹಿಂಗೆ ಮಾವ ಹಿಂಗೆ ಅವ್ರ ಹತ್ರ ಹಿಂಗೆ ಸಂಬಂಧ ಇಟ್ಕೊಂಡತೆ ಅಂತವ. ಹೆಂಗಮ್ಮ ಹೇಳಕ್ಕದ ನಾನು? ನಂಗೆ ಭಯ ಆಯ್ತು ನನಗೆ, ಅದು ಯಾಕೆ ಬೇಕು ಅನ್ಕೊಂಡು ನಾನು ಹೇಳಿಲ್ಲ. ಅದಕ್ಕೇ ನಂಗೆ ಮಾವನ ಮೇಲೆ ಕೋಪ ಬಂದಿದ್ದು ನನಗೆ. ಆ ಹುಡುಗಿಗೆ ಮೋಸ ಮಾಡ್ಬಿಟ್ಟು ಇನ್ನೊಂದು ಮದುವೆ ಆಯ್ತದಲ್ಲ ಮಾವ ಅಂತ. ನಿಜವಾಗ್ಲೂ ಮಾವನ ಬಗ್ಗೆ ತುಂಬ ಗೌರವ ಇತ್ತು ನನಗೆ. ಅವತ್ತೇ ಬೇಜಾರಾಗೋಯ್ತು. ಮದುವೆಗೆ ಅವಾಗ ಒಪ್ಕೊಂಡ್ರು. ಮದುವೆ ಸುದ್ದಿ ಎತ್ತಿದ್ರು ತಾನೇ ಅಜ್ಜಿಯವರು, ಅವ್ರಿಗೆ ಗೊತ್ತಿಲ್ಲ ತಾನೇ ಇದು. ಹೇಳ್ಬೋದಾಗಿತ್ತಲ್ಲ ಇವರು, ನಿಜಕ್ಕೂ ಆನೆಸ್ಟ್ ಆಗಿದ್ದಿದ್ರೆ ಹೇಳ್ಬಿಟ್ಟು ಹಿಂಗೆ ಪ್ರೀತಿಸಿವ್ನಿ ನಾನು, ಅವಳೇ ಮದುವೆ ಆಯ್ತೀನಿ ನಾನು ಅಂತ ಅಂದಿದ್ರೆ ಬೇಡ ಅಂತ ಅಂತಿತ್ತಿಲ್ಲ ಅಜ್ಜಿಯವರು. ಈ ಥರ ಈ ಥರ ಇಷ್ಟೆಲ್ಲ ಆಗದೆ ಅಂತ ಅಂದಿದ್ರೆ. ಇವ್ರಿಗೂ ಅಲ್ಲೂ ನಂಬಿಸಿ ಮೋಸ ಮಾಡ್ಬಿಟ್ಟು ಇನ್ನೊಂದು ಕಡೆಗೆ ಮದುವೆ ಆಗಕ್ಕೆ ಹೋಗ್ಬಿಟ್ರೆ ನಾನು ಸುಮ್ಮನೆ ಇರ್ಬೇಕು ನೋಡ್ತಾ ನೋಡ್ತವೆ. ಅದಕ್ಕೆ ನನಗೆ ಮದುವೆ ಬೇಡ ಅನಿಸ್ತು. ಅದಲ್ದನೇ ಆ ನಿಖಿತನ ಗಂಡ ಫೋನ್ ಮಾಡಿ, ಅಕ್ಕ ಅಕ್ಕ ಇದೊಂದ್ಸಲ ನನಗೊಂದು ಅವಕಾಶ ಮಾಡಿಸ್ಕೊಡಿ ಹಂಗೆ ಹಿಂಗೆ ಅಂತ ಹೇಳ್ತಿದ್ರು. ನಿನ್ನ ನಾನು ಹಿಂಗೆಲ್ಲಾರು ಗಿಂಜಾಡಿದ್ರೆ ಸರಿ ಆಯ್ತದೆ ಅಂತ ನಾನು ಅನ್ಕೊಂಡೆ. ಅದು ನನಗೆ ಉಲ್ಟಾ ಹೊಡಿತು. ಅಷ್ಟು ಮಾತಿಗೆ ಅವನು ನನಗೆ ಹೊಡೆದ್ನಲ್ಲ ಹರೀಶ, ನಂಗೆ ಭಾಳ ಬೇಜಾರಾಯಿತು. ಹಂಗ ನನ್ನ ಮೇಲೆ ನಂಬಿಕೆ ಐತಿಲ್ವ ಅವನಿಗೆ? ಆ ಥರ ಎಲ್ಲ ಇದು ಮಾಡಿದ್ನಲ್ಲ, ನನಗೆ ಎಷ್ಟಮ್ಮ ಬೇಜಾರಾಕಿಲ್ಲ ಹೇಳು ನೀನೇ. ಅದಕ್ಕೆ ನನಗೆ ಬೇಜಾರಾಯಿತು. ಅದಕ್ಕೆ ನನಗೆ ನಾನು ಹಿಂಗೆ ಬಂದಿದ್ದು. ಅಷ್ಟು ಬಿಟ್ರೆ ಇನ್ನೇನು ಇಲ್ಲ. ಆಮೇಲಿಂದ ಅವ್ನಿಗೆ ಯಾವ ಕೆಲಸ ಮಾಡಿದ್ರು ಕಣ್ಣು ಬರ್ತಿತ್ತಿಲ್ಲ ಕಣಮ್ಮ ಅವ್ರಿಗೆ. ನನಗೆ ಎಷ್ಟು ಬೇಜಾರಾಕಿಲ್ಲ ಹೇಳು. ನಿಜವಾಗ್ಲೂ ಸಖತ್ ಬೇಜಾರಾಯ್ತಿತ್ತು ನನಗೆ. ನಾನು ಎಷ್ಟು ಕೆಲಸ ಮಾಡಿದ್ರು ಏನು ಮಾಡಿದ್ರು ನಿಖಿತಾ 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 ಮಾಡ್ತಾಳೆ ಅಂತ ಅಂತಾರೆ. ನಾನು ಏನು ಮಾಡ್ದಾನೆ ಇರ್ತಿದ್ನ ಹೇಳು ನೀನೇ. ನೋಡು ಮಗ, ಅವೆಲ್ಲ ಸಣ್ಣ ಪುಟ್ಟ ವಿಷಯಗಳೆಲ್ಲ ಮನೇಲಿ ಒಂದು ಮಾತುಕತೆ ಬರ್ತದೆ ಹೋಯ್ತದೆ. ಅವೆಲ್ಲ ದೊಡ್ಡದು ಮಾಡ್ಕೊಂಡು ಕುತ್ಕೊಂಡ್ರೆ ಅದದ ಹೇಳು? ಅದದವ ಒಂಥರ ದಡ್ಡಿ ನೀನು ನಿಜವಾಗ್ಲೂ. ಏನೋ ಒಂದು ಮಾತುಕತೆ ಅನ್ನೋದು ಬರ್ತದೆ. ಅವೆಲ್ಲನೂ ದೊಡ್ಡದು ಮಾಡ್ತಾನೆ ಬಿಟ್ಟು ಹೆಂಗಿರ್ಬೇಕು ಹಂಗಿರೋದು ಕಲಿಬೇಕು. ಕಡ್ಡಿ ತಗೊಂಡು ಗುಡ್ಡ ಮಾಡ್ಕೊಂಡು ಸಂಸಾರ ಹಾಳು ಮಾಡ್ಕೊಂಡು ಸರಿ ಬಂದದ? ನೀನು ಹೇಳ್ಬಿಡ್ಬೇಕಾಗಿತ್ತು ಅವತ್ತು ಈ ಥರ ಅಂತವ. ಅವ್ರು ಕಳಿಸ್ಲಿ ಬಿಡ್ಲಿ ಬಿಡು ಬೇಡ. ಈಗ ನಾವು ಹೇಳೋದು ಮಗ, ನಾವೇನೋ ಕಳಿಸ್ಲಿ ಅಂತ ಅನ್ಬೋದು. ನಮ್ಮ ಅನುಕೂಲಕ್ಕೆ ಅವ್ರು ಕಳಿಸ್ಬಿಟ್ರೆ ನಾಳೆ ದಿವಸಕ್ಕೆ ಕರ್ಕೊಂಡೇ ಹೋದ, ಏನಾದ್ರು ಹೆಚ್ಚು ಕಮ್ಮಿ ಒಂದು ಏನಾದ್ರು ಮಾಡ್ಬಿಟ್ಟ, ಕೊಲೆಯೋ ಪಲೆಯೋ ಮಾಡ್ಬಿಟ್ಟಾಗ ಏನಂದರು ನೋಡು, ಇವಳು ಹಿಂಸೆ ಮಾಡಿದ್ಲು, ಈಗ ಈ ಥರ ಆಯಿತು ಅಂತ ಅನ್ಕೊಳಕ್ಕಿಲ್ವಾ? ಸಹಾಯ ಗಂಟ್ಲು ದೂರ ಹೊತ್ಕೋಬೇಕಾಗ್ತದೆ ಯಾಕಂದ್ರೆ ಪ್ರೀತಿ, ಅರ್ಥ ಮಾಡ್ಕೊ ನೀನು. ಹೇಳ್ತೀಯಲ್ಲ, ಒಂದು ಫೋನ್ ಮಾಡಿಲ್ಲ ಕಣಮ್ಮ, ಒಂದು ಫೋನ್ ಮಾಡಿಲ್ಲ, ಅಷ್ಟು ಬೇಡವಾಗ್ಬಿಟ್ಟಿದ್ದಾನೆ ನಾನು ಅವನಿಗೆ. ಬ್ಯಾಡ್ದಾರ ಇರಲಿ ಬಿಡು, ನಾನು ನಿಜವಾಗ್ಲೂ ಈ ಥರ ಅನ್ಕೊಂಡಿದ್ದಿಲ್ಲ. ಹಂಗಾರೆ ಅಷ್ಟು ಬೇಡವಾಗ್ಬಿಟ್ಟಿದ್ದಾನೆ. ಏನೋ ಒಂದು ಮಾತುಕತೆ ಬರ್ತದೆ, ಯಾವ ಸಂಸಾರದಲ್ಲಿ ಬರ್ತಿತ್ತಿಲ್ಲ. ಇಷ್ಟು ದಿನದ ನಾವು ನೋಡ್ಕೊಂಡ್ಲೇ ಇಲ್ವಾ ಅವ್ನ ತಂಗಿ, ಅವನ ತಂಗಿಯ ನಾನು ಚೆನ್ನಾಗಿ ನೋಡ್ಕೊಂಡಿದ್ದಿಲ್ವೇ ಹೇಳು? ಎಲ್ಲವ ಬಾಕಿ ಟೈಮಲ್ಲಿ ಸುಮ್ಮನಿರೋದು, ಯಾರು ಮನೇಲಿ ಇದ್ದಾಗ ಕೆಲಸ ಮಾಡೋಕೆ ಬಟ್ಟಾಡೋದು ಅವಳು. ಅವರೆಲ್ಲವ ಅವಳು ಕೆಲಸ ಮಾಡ್ತಾಳೆ ನಾನು ಕುಂತೀವಿ ಅಂತ ಅನ್ಕೋತಾರೆ ಗೊತ್ತಾ? ನಾನು ಬೇಕಾದಷ್ಟು ಕೆಲಸ ಮಾಡ್ತೀನಿ ಅಂತ ಕೂತ್ಕೊಂಡಿರಕ್ಕಿಲ್ಲ. ಅವ್ರ ಕಣ್ಣು ಕಾಣಂಗೆ ಅವಳು ಕೆಲಸ ಮಾಡೋಳಂಗೆ ಓಡಾಡ್ತಾಳೆ. ನಾನು ಕೆಲಸ ಮುಗಿಸ್ಬಿಟ್ಟು ಕುಂತಿರ್ತೀನಿ, ಅದಕ್ಕೆ ಅವರು ಕೂತ್ಕೊಂಡವಳೆ ಕೂತ್ಕೊಂಡವಳೆ ಅಂತಾರೆ. ನನ್ಗೆ ಭಾಳ ಬೇಜಾರಾಗ್ಬಿಟ್ಟದ ನನಗೆ. ನೋಡ್ ಮಗ, ಜನ ಎಷ್ಟು ಇದು ಮಾಡಿದ್ರು ಜನಗಳ ಮೇಲೆ ನೆಮ್ಸಕ್ಕೆ ಹಾಕಿಲ್ಲ ಆಯಿತಾ? ನಾನು ಹೇಳೋದೇನು ಒಂದು ನಿನಗೆ ಅರ್ಥ ಮಾಡ್ಕೊ, ಜಾಸ್ತಿ ತಲೆಗೆ ಇಡ್ಸ್ಕೊಳಕ್ಕೆ ಹೋಗ್ಬೇಡ ಆಯಿತಾ? ಸುಮ್ಮನಿರು ನೀನು, ಎಲ್ಲ ಒಳಗಾಯ್ತದೆ.
ನಮ್ಮ ಒಳ್ಳೆತನ ನಮ್ಮ ಕಾಪಾಡೇ ಕಾಪಾಡ್ತದೆ, ಯಾಕೆ ತಲೆಗೆಡ್ಸ್ಕೋಬೇಕವ? ಜಾಸ್ತಿ ತಲೆಗೆಡ್ಸ್ಕೊಳಕ್ ಹೋಗ್ಬಾರ್ದು. ಈಗ ನೀನು ಮಾಡೋಂಥ ಕೆಲಸ ನೀನು ಮಾಡ್ಕೊಂಡು ಹೋಗು. ಅವಳು ಮಾಡ್ರೆ ಮಾಡಲಿ, ಮಾಡ್ದ್ರೆ ಇರಲಿ, ಮಾಡು ಅಂತ ಹೇಳಕ್ ಹೋಗ್ಬೇಡ ನೀನು. ಸುಮ್ಮನೆ ನೀನು ಕೆಟ್ಟೋಳಾಗೋದು ನೋಡು. ಈಗ ವಿಷಯ ಅಂತ ತಿಳ್ಕೊಂಡಿದ್ದೀನಿ, ಮಾವನ ಬಗ್ಗೆ ತಿಳ್ಕೊಂಡು ನೀನು ಹಿಂಗೆ ಮಾತಾಡ್ತಾ ಇದೀಯ, ಮದುವೆ ಬೇಡ ಅಂದೆ. ಅವರು ಹೊಟ್ಟೆ ಊರಿಗೆ ಅಂತ ಅನ್ಕೋತಾರೆ. ನೀನು ಅದೇನೋ ಆಸ್ತಿ ಗೀಸ್ತಿ ಹೋಯ್ತದೆ ಅಂತ ಅಂದಂತಲ್ಲ. ನಾನು ಹಂಗೆ ಅಂದಿದ್ದು, ಇನ್ನೇನು ಮಾಡ್ಕೊಡದೆ ಮಾವ ಅದಕ್ಕೆ ಅಂತ ಹೇಳಕ್ಕದ. ಹಾಗೆ ಏನು ಅನ್ಕೊಂಡವ್ರು ನೋಡು, ಆಸ್ತಿ ಹೋಯ್ತು ಅಂತವ ಅನ್ಕೊಳಕಿಲ್ವಾ? ಹಂಗೆ ಬರೋದು ಮಾತುಗಳು. ನೀನು ದಡ್ಡಿ ಹಂಗೆ ಆಡಿದ್ದೀನಿ, ನೀನು ಅವತ್ತೇ ಹೇಳ್ಬಿಡ್ಬೇಕಾಗಿತ್ತು ಈ ಥರ ಈ ಥರ ಅಂತ. ಅದೇನಾದ್ರು ಆಗಲಿ ಅಂತವ. ಮನೇಲಿ ಜಗಳ ಇರ್ತಾರೆ ಅಮ್ಮ, ಅವೆಲ್ಲ ಯಾರು ನೋಡೋರು ನನ್ನಿಂದ ಜಗಳ ಬರ್ತದೆ ಅನ್ಕೋತಾರೆ. ಬಟ್ ನಾನು ಅವೆಲ್ಲ ಹೇಳಲಿಲ್ಲ. ಈ ಥರ ನನ್ನ ಈ ಥರ ನೋಡು, ದಿವಸ ಒಂದು ಫೋನ್ ಮಾಡಿಲ್ಲ ಏನಿಲ್ಲ. ಅವ್ನು ನನ್ನ ಅಷ್ಟೇ ಅರ್ಥ ಮಾಡ್ಕೊಂಡಿರೋದು. ಯಾವಾಗ ಅರ್ಥ ಮಾಡ್ಕೊಂಡ್ ಬಂದು ಕರ್ಕೊಂಡು ಹೋಗ್ತಾನೆ ಕರ್ಕೊಂಡು ಹೋಗ್ಲಿ. ಅದೇ ಗಂಟು ನಾನು ಒಯ್ಕೂಲ ಏನೂ ಇಲ್ಲ. ಫೋನ್ ಮಾಡಿ ನೀನು ಎಲ್ಲನೂ ಮಾತಾಡಿದ್ರೆ ಎಲ್ಲ ಅರ್ಥ ಆಯ್ತದೆ. ನೀನು ಎಲ್ಲನೂ ಏನು ಹೇಳ್ತೇನೆ ಇಲ್ವಲ್ಲ ನೀನು? ಎಲ್ಲನೂ ಮನ್ಸಲ್ಲಿ ಮಡಿಕೊಂಡು ನೀನೇ ಕೆಟ್ಟೋಳಾಯ್ತಿದ್ದಿ ನೀನು. ಒಂದು ಅರ್ಥ ಆಯ್ತಿಲ್ಲ ನನಗೆ. ಬೇಡ ಬಿಡಮ್ಮ, ಸುಮ್ಮನೆ ಯಾಕೆ ಬೇಕು? ನಾನು ಒಳ್ಳೇದಾಗೋದು ಅವ್ರ ದೃಷ್ಟಿ ನಾನು ಒಳ್ಳೇದಾಗಬೇಕು ಅಂತ ನಾನು ಯಾವತ್ತೂ ಟ್ರೈ ಮಾಡಿಲ್ಲ. ನಾನು ಟ್ರೈ ಮಾಡೋಕ್ಕೂ ಇಲ್ಲ ನಾನು. ನಾನೇನು ಅಂತ ನನಗೆ ಗೊತ್ತಿರೋ ಸಾಕು ನಿಜವಾಗ್ಲೂ. ಅವನು ನಿಖಿತನ ಗಂಡುವೆ ಸುಮಾರು ಸತಿ ಫೋನ್ ಮಾಡೋಣ ಕಣಮ್ಮ. ನನಗೆ ಫೋನ್ ಮಾಡಿ ಯಾಕೆ ಹೇಳಿ, ಯಾಕೆ ಇದು ಒಂದು ಸತಿ ಅವಕಾಶ ಮಾಡಿಸ್ಕೊಡಿ, ಬೇಕಾದ್ರೆ ಇಲ್ಲೇ ಎಲ್ಲರೂ ಬಾಡಿಗೆ ಮನೆ ಮಾಡ್ಕೊಂಡು ಇರ್ಸ್ಕೊತೀನಿ ಅಂತ ಎಲ್ಲ ಹೇಳೋಣ ಕಣಮ್ಮ. ಅದಕ್ಕೋಸ್ಕರ ಅಷ್ಟೇ ನಾನು ಕಳಿಸ್ಲಿ ಅತ್ತಾಗೆ, ಅವಳ ಜೀವನ ಚೆನ್ನಾಗಲಿ ಅಂತ ಹಂಗಂದಿದ್ದು. ಅಷ್ಟು ಬಿಟ್ರೆ ಕಳಿಸ್ತಾರೆ ಇರ್ಸ್ಕೊಳ್ಳಿ ಬಿಡು, ನನಗೇನಂತೆ. ಅದೊಳ ಸರಿ ಆಯಿತು, ಸುಮ್ಮನೆ ತಗೆ. ಸರಿ ಬಿಡು, ಆಯಿತು. ಸಿಕ್ಕಿರ ಸುಮ್ಮನಿರು ನೋಡೋದ. ಇನ್ನೊಂದು 4 ದಿವಸ ಕಳೀಲಿ, ಫೋನ್ಗಿನ್ ಮಾಡೋಣ ನೋಡೋಕ್ಕಾಯ್ತದೆ. ಸುಮ್ಮನಿರು ಆಯಿತು. ನೀನೇನು ಫೋನ್ಗಿನ್ ಮಾಡೋಕ್ಕೋಗಿಲ್ವಾ? ನಾನು ಯಾಕೆ ಮಾಡೋದು? ನಾನು ಮಾಡೋಕ್ಕೋಲ್ಲ ನಾನು. ಅವನಾಗ ಅವ್ನು ಫೋನ್ ಮಾಡಗಂಟವ. ನನ್ನ ಅರ್ಥ ಮಾಡ್ಕೊಳಕ್ಕೆ ಇದಿಲ್ವ ಅವನಿಗೆ? ಶಕ್ತಿ ಇಲ್ವ ಹಂಗಾರೆ? ನಾನು ಏನು ಅಂತ ಗೊತ್ತಿಲ್ವಮ್ಮ ಅವನಿಗೆ? ಹೇಳಿ ನನ್ನ ಅವನು ಯಾವ ಥರ ಏನು ಅನ್ನೋದನ್ನ ಅರ್ಥ ಮಾಡ್ಕೊಳ್ದಾದ್ಮೇಲೆ ಸುಮ್ಮನೆ ಯಾಕೆ ನಾನು ಯಾಕೆ ಹಿಂಗೆ ಇದನ್ನ ತಲೆಗೆಡ್ಸ್ಕೋಬೇಕು ಹೇಳು? ಇರಲಿ ಬಿಡೋದು, ಎಷ್ಟು ದಿವಸ ಗಂಟೆ ಇದ್ದಾನು ಬಿಟ್ಬಿಟ್ಟು ಇರ್ಲಂತೆ. ನಾನು ತಲೆಗೆಡ್ಸ್ಕೊಳಕ್ಕೆ ಹೋಗಿಲ್ಲ ನಾನು ಕಣಮ್ಮ. ಆಯಿತು ಹೋಗು, ಊಟ ಮಾಡೋಕೆ ಹೋಗಿದ್ದಿ ನೋಡೋಕ್ಕಾಯ್ತದೆ. ಇನ್ನೊಂದು 4 ದಿವಸ ಕಳೀಲಿ. ಸರಿ ಆಯಿತು, ಬಾ ನೀನುವೇ ಬಮ್ಮ, ಊಟ ಹಾಕಬರೋಣ. ಅಜ್ಜಿ ಬರಲಿ, ನಾನು ಊಟ ಮಾಡ್ತೀನಿ, ನೀನು ಮಾಡೋಕೆ ಹೋಗಿ. ಮಾಡೋಕೆ ಬಾ. ನಾನು ಅಜ್ಜಿ ಬಂದ ಮೇಲೆ ಮಾಡ್ತೀನಿ ಬಿಡು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.